ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ channel ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಸುಮಾರು ಜನ ನೀವು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಗುಲಾಬಿ ಗಿಡದಲ್ಲಿ ಕಪ್ಪು ಚುಕ್ಕೆ ಬರುತ್ತೆ, ಅದಕ್ಕೆ ಏನು ಮಾಡೋದಕ್ಕ ಅಂತ ಎಲ್ಲ ಕೇಳ್ತಾ ಇದ್ರಿ. ಇವತ್ತು ನಾನು ಅದಕ್ಕೆ ಒಂದು ಫರ್ಟಿಲೈಸರ್ ತೋರಿಸ್ತಾ ಇದ್ದೀನಿ. ಗುಲಾಬಿ ಗಿಡದಲ್ಲಿ ಒಂದೊಂದು ಸರಿ ತೊಂದರೆ ಉಂಟಾಗುತ್ತೆ. ಅದೇನು ಅಂದರೆ ಮೊಗ್ಗುಗಳು ಬರ್ತಾ ಇರಬೇಕಾದ್ರೇ ಒಣಗೋಗ್ತಾ ಇರುತ್ತೆ, ಕಪ್ಪಾಗಿ ಮತ್ತು ಅದ್ರ ಮೇಲೆ ಕಪ್ಪು ಚುಕ್ಕೆ ಎಲ್ಲ ಇರುತ್ತಲ್ಲ, ಆ ಥರ ಆಗಿ ಉದುರೋಗ್ತಾ ಇರುತ್ತೆ. ಹೊಸ ಚಿಗುರು ಬರುತ್ತೆ, ಆದ್ರೂ ಕಪ್ಪು ಚುಕ್ಕೆಯಾಗಿ ಉದುರೋಗುತ್ತೆ. ಅದಕ್ಕೆಲ್ಲ ನಾನಿವತ್ತು ಒಂದು ಫರ್ಟಿಲೈಸರ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಎಲೆಗಳಿಗೆಲ್ಲ ಈ ಥರ ಕಪ್ಪು ಚುಕ್ಕೆಯಾಗಿ ಎಲ್ಲ ಉದುರೋದು ಈ ಥರ ಎಲ್ಲ ಆಗುತ್ತೆ. ನಾನು ಒಂದು ಲೀಟ್ರಷ್ಟು ನೀರು ತೊಗೊಂಡಿದ್ದೀನಿ. ಒಂದು ಲೀಟ್ರ್ ನೀರಿಗೆ ನಾನು ಒಂದು ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಕಾಫಿ ಪೌಡ್ರ್ ಹಾಕಿದ್ಮೇಲೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಎಪ್ಸಮ್ ಸಾಲ್ಟ್ ತಗೋತಾ ಇದ್ದೀನಿ. ಎಪ್ಸಮ್ ಸಾಲ್ಟ್ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಇನ್ಸ್ಟೆಂಟ್ ಆಗಿರೋಂಥ ಕಾಫಿ ಪೌಡ್ರು ನೀವು ಯಾವುದೇ ಕಂಪ್ನಿದಾದರೂ ತೊಗೋಬೋದು. ನಾನು ಬ್ರೂ ತಗೊಂಡಿದ್ದೀನಿ, ನೀವು ನೆಸ್ಕೆಫೆ ಯಾವುದಾದ್ರೂ ತೊಗೋಬೋದು. ಇದನ್ನೆಲ್ಲ ಚೆನ್ನಾಗಿ ಕಲಸ್ಬಿಟ್ಟು ಇವಾಗ ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ನಾವು ಸ್ಪ್ರೇ ಮಾಡಬೇಕು ಗುಲಾಬಿ ಗಿಡಕ್ಕೆ. ಈ ಗುಲಾಬಿ ಗಿಡ ಬೇರೆ ಗಿಡದ ಥರ ಅಲ್ಲ, ಇದು ಸ್ವಲ್ಪ ಸೆನ್ಸಿಟಿವ್. ಈ ಗುಲಾಬಿ ಗಿಡಗಳಿಂದ ಅವಶ್ಯಕತೆಗಳೇ ಜಾಸ್ತಿ. ಗುಲಾಬಿ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ, ಎಲ್ರಿಗೂ ಇಷ್ಟನೇ. ನೋಡಿ, ನಾನು ಅದಕ್ಕೋಸ್ಕರನೇ ಸ್ಪ್ರೇ ಮಾಡ್ತಾಯಿದ್ದೀನಿ. ಎಲ್ಲ ಕಪ್ಪು ಚುಕ್ಕೆ ಥರ ಎಲ್ಲ ಆಗಿ ಎಲೆ ಎಲ್ಲ ಉದುರೋದು, ಮತ್ತು ಮೊಗ್ಗು ಬಂದು ಮೊಗ್ಗೆಲ್ಲ ಅರಳೋದಿಲ್ಲ, ಅರ್ಧದಲ್ಲೇ ಅರಳಿ ಉದುರೋಗೋದು, ಈ ಥರ ಸಮಸ್ಯೆಗೆಲ್ಲ ಇದು ಒಳ್ಳೆ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಮತ್ತು ಈ ಥರ ನಾವು ಕಾಫಿ ಪೌಡ್ರು ಮತ್ತು ಎಪ್ಸಮ್ ಸಾಲ್ಟ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಶೈನಿಂಗ್ ಬರುತ್ತೆ, ಮತ್ತು ಹೊಸ ಚಿಗುರು ಬರೋದಕ್ಕೂ ಅನುಕೂಲ ಆಗುತ್ತೆ. ಇದು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಎಷ್ಟು ಚೆನ್ನಾಗಿ ಎಲೆಗಳೆಲ್ಲ ಪಳಪಳ ಅಂತಿರುತ್ತೆ. ಈಗ ಇನ್ಸ್ಟೆಂಟ್ ಕಾಫಿ ಪೌಡ್ರನ್ನ ನಾವು ಕೂದಲಿಗೂ ಸಹ ಯೂಸ್ ಮಾಡ್ತೀವಲ್ವ, ಆ ಯೂಸ್ ಮಾಡಿದಾಗ ನಮ್ಮ ಕೂದಲು ಎಷ್ಟು ಪಳಪಳ ಅಂತ ಇರುತ್ತೆ ನೋಡಿ. ಅದೇ ಥರನೇ ಈ ಗುಲಾಬಿ ಗಿಡದ ಎಲೆಗಳು ಸಹ ಪಳಪಳ ಅಂತ ಹೊಳೆಯೋದಕ್ಕೇ ನಾವು ಈ ಥರ ಮಾಡ್ತಾ ಇರೋದು. ಕಾಫಿ ಪೌಡರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಕಾಫಿ ಪೌಡ್ರು ಎಲೆಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ತುಂಬ ಶೈನಿಂಗ್ ಬರುತ್ತೆ. ಇನ್ನು ಎಪ್ಸಮ್ ಸಾಲ್ಟ್ ಯೂಸ್ ಮಾಡೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಚೆನ್ನಾಗಿ ಗ್ರೋ ಆಗುತ್ತೆ. ಹೂಗಳು ದೊಡ್ಡ ದೊಡ್ಡದಾಗಿ ಅರಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ಎಲ್ಲರ ಗಾರ್ಡನ್ನಲ್ಲೂ ರೋಸ್ ಗಿಡಗಳಿಗೆ ಇದೇ ಪ್ರಾಬ್ಲಮ್ ಇರುತ್ತೆ ನೋಡಿ. ನನ್ನ ಗಾರ್ಡನ್ನಲ್ಲೂ ಒಂದೆರಡು ಗಿಡಗಳಿಗೆ ಬಂದಿತ್ತು, ಹಂಗಾಗಿ ನಾನು ಇದನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.